ಹಾಯ್, ಹೆಲೋ, ನಮಸ್ಕಾರ. Ladies Junction ಗೆ ಸ್ವಾಗತ, ಸುಸ್ವಾಗತ. ಇವತ್ತಿನ ವಿಡಿಯೋ ಒಳಗೆ ನಾರ್ಮಲ್ ಜಸ್ಟ್ ಹೀರಿಕಾಯಿ ಪಲ್ಯ ಅಷ್ಟೇ ಅಲ್ಲ, ಅದರೊಳಗೆ ಕಡಲೆಬೇಳೆ ಹಾಕಿ ಯಾವ ಥರ ಮಾಡಬೇಕು ಅಂಥೇಳಿ ಸ್ಟೆಪ್ ಬೈ ಸ್ಟೆಪ್ ನಾನು ನಿಮಗೆ ತೋರಿಸ್ಕೊಡ್ತೀನಿ. ಈ ಥರ ಒಮ್ಮೆ ಟ್ರೈ ಮಾಡಿರಿ, ಮನೆಯೊಳಗೆ ಎಲ್ಲರಿಗೂ ಲೈಕ್ ಆಗ್ತೈತಿ. ಸೊ ಒಂದು ಪ್ಯಾನ್ ಒಳಗೆ ನಾನು ಸ್ವಲ್ಪ ಒಂದು 2 ಸ್ಪೂನಷ್ಟು ಎಣ್ಣೆ ಹಾಕ್ಕೊಂಡೆ. ಆಮೇಲೆ ಎಣ್ಣೆ ಕಾಯ್ದ ನಂತರ ಸಾಸಿವೆ ಜೀರಿಗೆ ಹಾಕ್ಕೊಂಡು ಅವು ಚಟಪಟ ಅಂದಮೇಲೆ ಈ ಥರ ಏನಿದೆಯಲ್ಲ ಕಡಲೆಬೇಳೆ ಹಾಕ್ಕೊಂಡು ಒಂದು 2 ನಿಮಿಷ ಹುರ್ಕೋಬೇಕು. ಆಮೇಲೆ ಬೆಳ್ಳುಳ್ಳಿ ಕ್ರಷ್ ಮಾಡಿದ್ದು ಅದು ಕೂಡ ಹಾಕ್ಕೊಂಡೆ. ಆಮೇಲೆ ಈರುಳ್ಳಿ ಕಟ್ ಮಾಡ್ಕೊಂಡಿರುವಂಥದ್ದು ಅದನ್ನು ಕೂಡ ಹಾಕ್ಕೊಳಕತ್ತೀನಿ. ಇದು ಆಮೇಲೆ ಹೆಚ್ಕೊಂಡಿರುವಂಥದ್ದು ಹೀರಿಕಾಯನ್ನು ಹಾಕ್ಕೊಳಕತ್ತೀನಿ. ಇವು ಕಡಲೆಬೇಳೆ ಏನಿದಾವಲ್ಲ ಎಲ್ಲೂ ನೆನೆಸಿಟ್ಟಿಲ್ಲ, ಏನೂ ಇಲ್ಲ, ಜಸ್ಟ್ ಇದೇ ಥರ ಡೈರೆಕ್ಟ್ಲಿ ಪ್ಯಾನ್ ಒಳಗೆ ಹಾಕ್ಕೊಂಡು ಒಂದು 2-3 ನಿಮಿಷ ಹುರ್ಕೋಬೇಕು. ಆಮೇಲೆ ಈಗ ಹೀರಿಕಾಯಿ ಜೊತೆ ಕೂಡ ನಾವು ಒಂದು 5 ನಿಮಿಷ ಹುರ್ಕೋಬೇಕು. ಆಮೇಲೆ ಇದೇ ಮೇನ್ ಸ್ಟೆಪ್ ಇಲ್ಲಿ. ಆಮೇಲೆ ಟೊಮೆಟೊ ಹಾಕೋಬೇಕು. ಫಸ್ಟ್ ಇವೆಲ್ಲ ಏನಿದೆಯಲ್ಲ ಇಷ್ಟೆಲ್ಲ ಹೀರಿಕಾಯಿ ಹಾಕೊಂಡು ಆದ ತನಕ ಒಂದು 5 ನಿಮಿಷ ಹುರ್ಕೋಬೇಕು ಲೋ ಫ್ಲೇಮಲ್ಲಿ ಇಟ್ಕೊಂಡು. ಆಮೇಲೆ ಅರ್ಶಿಣದ ಖಾರ ಪುಡಿ, ಆಮೇಲೆ ಮತ್ತು ಇದು ನಮಗೇನೇನು ಇಂಗ್ರೀಡಿಯೆಂಟ್ಸ್ ಈ ಥರ ಹಾಕೋಬೇಕಿರ್ತೈತಲ್ಲ ಇವೆಲ್ಲ ಈಗ ಡ್ರೈ ಮಸಾಲಗಳು ಹಾಕೋಬೇಕು. ಆಮೇಲೆ ಇಲ್ಲೂ ಕೂಡ ಒಂದು 2 ನಿಮಿಷ ಹುರ್ಕೋಬೇಕು. ಅದ್ರೊಳಗೆ ನಾನಿಲ್ಲಿ ಸಾಲ್ಟ್ ಅಷ್ಟು ಕೂಡ ಹಾಕ್ಕೊಂಡಿದ್ದೆ, ಉಪ್ಪು, ಆಮೇಲೆ ಗುರಳ್ ಪೌಡ್ರ್ ಅಷ್ಟು ಹಾಕ್ಕೊಂಡಿದ್ದೆ. ಈಗ ಕಾಂದಾ ಲಸುನ್ ಮಸಾಲ ಅಂತಾರಲ್ಲ, ನಾವು ಮಸಾಲೆ ಖಾರ ಮಾಡ್ಕೊಂಡಿರ್ತೀವಲ್ಲ ಮನೆಯಲ್ಲಿ, ಅದು ಕೂಡ ನೀವು ಹಾಕೋಬೋದು, ಅಥವಾ ಇರಲಿಲ್ಲ ಅಂದರೆ ಬಿಡ್ಬೋದು. ನಾವು ಹೊರಗಿಂದ ಹಾಕ್ಕೊಳ್ಳಕತ್ತೀನಿ ಪ್ಯಾಕೆಟದ್ದು. ಆಮೇಲೆ ಇದು ಕೂಡ ಒಂದು 2 ನಿಮಿಷ ಹುರ್ಕೊಂಡು ಆದ್ಕೊಳ್ಳೇ ನೀರು ಹಾಕ್ಕೋಬೇಕು. ನೀರು ಹಾಕ್ಕೊಂಡಾದ ತಕ್ಷಣವೂ ಒಂದು 5 ನಿಮಿಷ ಕುದಿಸ್ಕೊಂಡ್ರೆ ನಮ್ಮದು ಹೀರಿಕಾಯಿ ಪಲ್ಯ, ಕಡಲೆಬೇಳೆ ಹಾಕಿರುವಂಥ ಹೀರಿಕಾಯಿ ಪಲ್ಯ ಮಸ್ತಾಗಿರುವಂಥದ್ದು ರೆಡಿ ಆಗ್ತೈತಿ. ಮತ್ತು ನಾನು ಯೂಟ್ಯೂಬ್ ಚಾನಲಿಗೆ ಆಫ್ಟರ್ 4 ಇಯರ್ಸನ್ನೇ ಅಂತ ಹೇಳ್ಬೋದು ಮತ್ತು ವಾಪಸ್ ವಿಡಿಯೋನ ಹಾಕ್ತಾಯಿದ್ದೀನಿ. ಪ್ಲೀಸ್ ನನಗೆಲ್ಲರೂ ಸಪೋರ್ಟ್ ಮಾಡಿರಿ. ಮತ್ತು ಯಾರ್ಯಾರಿಗೆ ವಿಡಿಯೋ ಲೈಕ್ ಆಗ್ತೈತಿ ಮತ್ತು ಆಮೇಲೆ ಎಲ್ಲರಿಗೂ ರೆಸಿಪಿ ಲೈಕ್ ಆಗ್ತೈತಿ ಅವರೆಲ್ಲರೂ ಇದನ್ನು ಟ್ರೈ ಮಾಡಿರಿ ಮತ್ತು ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡ್ರಿ. ನೋಡಿರಿ ಎಷ್ಟು ಟೇಸ್ಟಿಯಾಗಿರುವಂಥದ್ದು ಕಡಲೆಬೇಳೆ ಹಾಕಿರುವಂಥ ಹೀರಿಕಾಯಿ ಪಲ್ಯ ರೆಡಿ. ಚಪಾತಿ ರೊಟ್ಟಿ ಜೊತೆ ಸರ್ವ್ ಮಾಡಿರಿ, ಎಂಜಾಯ್ ಮಾಡಿರಿ. Thanks for watching.